ಆಯ್ತಾ?
ಹ್ಞೂ.
ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಟ್ರೇಡರ್ಸ್ ಮಂಜುನಾಥ್. ಇವತ್ತು ನಾನು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು ಹೆಗ್ಗೋಡಲ್ಲಿದ್ದೀನಿ. ಇವರು ಸಂದೇಶ ಅನ್ಕೊಂಡು ನಿಮ್ಮ ಪರಿಚಯ ಹೇಳ್ಬೇಕು. ಸಂದೇಶ್, ನಮಗೆ ಹೆಂಗೆ ಪರಿಚಯ ಮಾಡ್ಕೊಂಡ್ರಿ, ಏನು ಬಾಳೆಕ್ಕೆ ಔಷಧದ ಡೀಟೇಲ್ ಹೇಳಿ.
ನನ್ನ ಹೆಸರು ಸಂದೇಶ್ ಅಂತೇಳಿ.
ನಾನು ನೋಡ್ತೀನಿ.
ನಾನು ಮೊದಲು ಬಾಳೆಕಾಯಿ ವ್ಯಾಪಾರ ಮಾಡ್ತಾಯಿದ್ದೆ.
ಏ ಬಾಬಾ, ತಲೆಗೆ ಇಟ್ಟು ಬಾಬಾ.
ಹೀಗೆ ಬಾಳೆಕಾಯಿಗೆ ನಮ್ಮ ಸೊರಬ ತಾಲೂಕಲ್ಲಿ ಸುಮಾರು ಅಂಗಡೀಲಿ ತಂದು ಔಷಧಿ ಹೊಡೆದಿದ್ದೆ ನಾನು.
ಏ ಏ ಬಾಬಾ, ಏ ಬಾಬಾ, ತಲೆಗೆ ಇಟ್ಟು.
ಒಂದು ಹತ್ತು ಟೈಮ್ ಹೊಡೆದಿದ್ದೀನಿ. ಅದೇನಾದರೂ ರೋಗ ಕಂಟ್ರೋಲೇ ಬರಲಿಲ್ಲ. ಹೊಡೆದು ಹೊಡೆದಂಗೂ ಜಾಸ್ತಿ ಆಗ್ತದೆ. ಹದಿನೈದು ಹದಿನೈದು ನಿಮಿಷಕ್ಕೂ ಒಂದ್ಸಲ ಹೊಡಿತಾ ಇದ್ದೆ. ಒಂದು ಲಕ್ಷ ರೂಪಾಯಿ ಔಷಧಿ ಹೊಡೆದಿದ್ದೀನಿ ಒಂದು ಸಾವಿರ ಬಾಳೆಗೆ, ಕಂಟ್ರೋಲೇ ಸಿಗಲಿಲ್ಲ.
ಅದಕ್ಕೆ ಕಡೆ ಬಾಬಾ ಹತ್ತಿಗೆ ಹತ್ತಿ
ಆಮೇಲೆ ಯಾರೋ ಹಿಂಗೆ ಹೇಳಿ ನಂಬರ್ ಕೊಟ್ಟಾಗ ಫೋಟೋ ತಗೊಂಡು ಬನ್ನಿ ನೋಡೋಣ ಅಂದರು. ಹೋಗಿ ತೋರಿಸಿ ತೋರಿಸಿದಾಗ ಅವ್ರು ಹೇಳಿದ್ರು, ಇಲ್ಲ ಇದಕ್ಕೆ ರೋಗ ಇದೆ, ಇದು ಕಂಟ್ರೋಲ್ ಆಗುತ್ತೆ ಅಂತೇಳಿ ಎರಡು ಟೈಮ್ ಔಷಧಿ ಕೊಟ್ಟರು.
ಹತ್ತಿ ಪಾಪ ಪಾಪ
ಎರಡು ಟೈಮ್ ಔಷಧಿ ಕೊಟ್ಟ ಮೇಲೆ ಕಾ ಗೊನೆ ಎಲ್ಲ ಬಿಡ್ತು. ಗೊನೆ ಬಿಟ್ಟ ಮೇಲೆ ಮತ್ತೆ ಹೋಗಿ ಔಷಧಿಗೆ ಗೊನೆಗೆ ಏನು ಮಾಡಬೇಕು ಅಂತ ಕೇಳಿದಾಗ ಅವ್ರು ಗೊನೆಗೆ ಔಷಧಿ ಈ ಥರ ಹೊಡೀರಿ, ಒಳ್ಳೆ ರಿಕವರಿ ಆಗುತ್ತೆ ಅಂತ ಹೇಳಿದ್ರು.
ಅದಕ್ಕೆ ಬಾಬಾ
ಆಮೇಲೆ ಒಂದು ಸಲ ಹೊಡೆದ ಔಷಧಿನ ಫಸ್ಟ್ ಟೈಮ್ ಎಳೆ ಕೊನೆ ಹೊಂಟಾಗಲೇ ಹೊಡೆದಿದ್ದೀನಿ. ಅದಕ್ಕೆ ಒಂದು ಕೊನೆ ಇಪ್ಪತ್ತೆರಡು ಕೆ ಜಿಯಿಂದ ಇಪ್ಪತ್ತ್ಮೂರು ಕೆ ಜಿ, ಇಪ್ಪತ್ನಾಲ್ಕು ಕೆ ಜಿವರೆಗೂ ಬೆಳೆದಿದ್ದೀನಿ ನಾನು.
ಪಟ್ಟಕ್ಕಾಗಿ. ಏ ಬಾಬಾ, ಏ ಬಾಬಾ, ಏ ಬಾಬಾ.
ಈಗಲೂ ಕೂಡ ಹದಿನೈದು ಸೆಕೆಂಡ್ ಕಟಾವು, ಎರಡನೇ ಕಟಾವು ಮಾಡ್ತಾಯಿದ್ದೀನಿ. ಹದಿನೆಂಟು ಇಪ್ಪತ್ತು ಕೆ ಜಿ ಬರ್ತಾಯಿದೆ. ಕಾಯಿ ಫುಲ್ಲು ವೈಟ್ ಬರ್ತಾಯಿದೆ, ಫುಲ್ಲು ಶೈನಿಂಗ್ ಇದೆ. ಒಳ್ಳೆ ಔಷಧಿ, ಒಳ್ಳೆ ಮೇಂಟೈನ್ ಆಯಿತು. ನಾನು ಇಲ್ಲೇ ನಮ್ಮ ಸೊರಬ ತಾಲೂಕಲ್ಲಿ ಒಂದು ಲಕ್ಷ ರೂಪಾಯಿ ಔಷಧಿ ಹೊಡೆದ್ರು ನನಗೆ ಯೂಸ್ ಆಗಿಲ್ಲ. ಇಲ್ಲಿ ಎರಡೇ ಟೈಮ್ ಹೊಡೆದಿದ್ದೀನಿ. ನಾನು ಹಾಕಿರೋ ಬಂಡವಾಳಕ್ಕಿಂತ ನನಗೆ ಒಳ್ಳೆ ರಿಕವರಿ ಆಗಿದೆ. ಅಲ್ಲಿ ಕಾಯಿ ನಾವು ಈ ಔಷಧಿ ತಂದು ಕಾಯಿ ಹೊಡೆದ ಮೇಲೆ ಒಂದು ಗೊನೆ ಇಲ್ಲ ಅಂದ್ರೂ ಔಷಧಿ ಹೊಡೆಯೋಕ್ಕಿಂತ ಮುಂಚೆ ನಮಗೆ ಎಂಟು ಒಂಬತ್ತು ಕೆ ಜಿ ಬರೋ ಅಂಥದ್ದು ಈ ಔಷಧಿ ಹೊಡೆದ ಮೇಲೆ, ಇವ್ರು ಕೊಟ್ಟಿರೋ ಔಷಧಿ ಹೊಡೆದ ಮೇಲೆ ಇಪ್ಪತ್ತು ಇಪ್ಪತ್ತೆರಡು ಕೆ ಜಿ, ಹದಿನೇಳು ಕೆ ಜಿ, ಹದಿನೆಂಟು ಕೆ ಜಿ ಈ ಥರ ಬೆಳೆದಿದ್ದೀನಿ. ಒಳ್ಳೆ ಕಾಯಿ, ಒಳ್ಳೆ ಸೈಜ್ ಬಂದಿದೆ, ಒಳ್ಳೆ ಶೈನಿಂಗ್ ಇದೆ, ಕಲರ್ ಇದೆ. ನಾನು ಹಾಗಾಗಿ ಈಗ ಔಷಧಿ ಎಲ್ಲ ಅಡಿಕೆಗೆ, ಗದ್ದೆಗೆ, ಜೋಳಕ್ಕೆ, ತೋಟಕ್ಕೆಲ್ಲ ಇಲ್ಲಿ ನಾನು ಅಲ್ಲೇ ಇವ್ರ ಹತ್ರನೇ ಹೋಗಿ ಔಷಧಿ ತಗೊಬಂದು ಮೇಂಟೈನ್ ಮಾಡ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಇವೆಲ್ಲ ಹೊಡೆದಿದ್ದು ಎರಡನೇ ಕಟಾವು ಬಿಟ್ಟಿದ್ದೀನಿ, ಎರಡನೇ ಕಟಾವು ಚೆನ್ನಾಗಿದೆ. ಈಗ ಮೂರನೇ ಕಟಾವು ಬಿಟ್ಟಿದ್ದೀನಿ, ಅದು ಕೂಡ ಔಷಧಿ ಚೆನ್ನಾಗಿ ರಿಕವರಿ ಆಗಿದೆ. ಮೊನ್ನೆ ಮತ್ತೆ ಔಷಧಿ ಹೊಡೆದಿದ್ದೀನಿ, ಒಳ್ಳೆ ರಿಕವರಿ ಆಗಿ ಚೆನ್ನಾಗಿ ಬರ್ತಾ ಇದೆ ಗಿಡ ಇವಾಗ.
ಹ್ಮ್ ಸಂದೇಶ್ ತುಂಬಾ ಚೆನ್ನಾಗಿ ಹೇಳಿದ್ರಿ ಮಾಹಿತಿನ. ನೋಡಿ ರೈತ ಬಾಂಧವರೇ, ಇವರು ಸಂದೇಶ ಆ ಏನಂದ್ರೆ ಪನಾರಮ ವಿಲ್ಟು ಬಾಳೆಗೆ ತುಂಬಾ ಅಟ್ಯಾಕ್ ಆಗ್ಬಿಟ್ಟಿತ್ತು.
ಬಾಬಾ
ಸೊ ಅದು ಅಟ್ಯಾಕ್ ಆದಾಗ ಏನಾಗಿತ್ತು ಅಂತ ಅಂದ್ರೆ, ಇದೇನಪ್ಪ ರೋಗನೇ ಹರಿತಾ ಇಲ್ಲ ಸರಿಯಾಗಂತ. ಬಟ್ ರೈತರು ಏನ್ ಮಾಡ್ತೀರಿ ಅಂತ ಅಂತ ಅಂದ್ರೆ ನೀವೇ ತಗೊಳ್ರಿ, ಭಾಳ ವಿಡಿಯೋ ಮಾಡ್ಕೊಳ್ಳಿ. ಎಸ್, ಈ ಕಡೆ ಇಡಿ, ಈ ಕಡೆ ನನಗೆ ಹೇಳ್ರಿ, ನಾನು ಹೇಳ್ತೇನೆ.
ಹಾಂ ಹಾಂ ಹಾಂ
ನೋಡಿ ರೈತರು ಏನ್ ಏನ್ ಮಾಡ್ತಾರಂತ ಅಂದ್ರೆ, ಪನರಾಮ ವಿಲ್ಟ್ ತಗೊಬಂದು ಗೆಡ್ಡೆಗಳನ್ನು ತಗೊಬಂದು ಹಚ್ತಿರಲ್ಲ, ರೋಗ ಏನಾಗಿರ್ತತೆ ಗೆಡ್ಡೆಯಲ್ಲೇ ಇರ್ತತೆ.
ಸುಮ್ಮನೆ ಅಂತ ನೀನು.
ಗೆಡ್ಡೆಯನ್ನು ತಗೊಬಂದು ಹಚ್ಚಿದಾಗ ಏನಾಗ್ತದೆ ಅಂದ್ರೆ ರೋಗ ಉಲ್ಬಣ ಆಗಿ ಅಂತಹ ಒಂದು ಅಡಿಕೆ ಏನೋ ಸಾರಿ ಬಾಳೆಯನ್ನ ನಾವು ಅದನ್ನ ಗುಣಪಡಿಸೋದು ಕಷ್ಟ. ನನ್ನ ಎಕ್ಸ್ಪೀರಿಯನ್ಸಲ್ಲಿ ಬರೀ ಅವು ಪನರಾಮ ವಿಲ್ಟಿಂದ ಜಾಸ್ತಿ ಆಗಿರ್ತತೆ, ಒಳಗಡೆನೆ ರೋಗ ಇರ್ತತೆ. ನನಗೂ ನಿಜವಾಗ್ಲೂ ಗೊತ್ತಿಲ್ಲ, ಒಂದು ಬಾಳೆ ಗಿಡ ಇವ್ರು ಹೇಳಿದ್ರು ಇಪ್ಪತ್ನಾಲ್ಕು ಕೆ ಜಿವರೆಗೂ ನಾನು ಬೆಳೆದಿದ್ದೀನಿ ಅಂತ. ಇವರು ಬಾಳೆಕಾಯಿ ವ್ಯಾಪಾರನ ಮಾಡ್ತಾರೆ. ತುಂಬ ಜನಗಳು ಅಂಥ ಫೀಲ್ಡ್ಗಳನ್ನು ಕರ್ಕೊಂಬಂದು ಕರ್ಕೊಂಬಂದು ಅದೆಷ್ಟು ಜನರಿಗೆ ಔಷಧಿ ಕೊಡಿಸಿದ್ರು ಲೆಕ್ಕಾಚಾರ ಇಲ್ಲ. ಅಂದರೆ ವ್ಯಕ್ತಿ ಹೆಂಗಂದ್ರೆ ನಾನು ಹೇಳ್ತೀನಿ, ನಾನು ಬದುಕಬೇಕು, ಜೊತೆಗಿದ್ದರನ್ನು ಬದುಕಿಸ್ಬೇಕು, ಅದೇ ಮನೋಧೋರಣೆ. ಯಾಕಂದ್ರೆ ಮತ್ತೆ ಇವರು ಕಾಯಿ ಮಾರ್ಕೆಟಿಂಗ್ ಮಾಡ್ತಾರಂತಂದ್ರೆ ಕಾಯಿ ಕ್ವಾಲಿಟಿ ಬಂದರೆ ಮತ್ತೆ ರೈತನಿಗೆ ಒಂದೆರಡು ಕಾಸು ಆಗ್ತದೆ, ಮತ್ತೆ ಇವರಿಗೂ ವ್ಯಾಪಾರಕ್ಕೆ ಒಂದು ಒಳ್ಳೇದಾಗ್ತದೆ. ಆ ದೃಷ್ಟಿಕೋನ ಇಟ್ಕೊಂಡು ತುಂಬ ಜನ ಬಂದು ಒಯ್ದು ಇವತ್ತು ಚೆನ್ನಾಗಾಗಿದ್ದಾರೆ.
ಬಟ್ ನನಗದ ಗೊತ್ತಿದ್ದಿಲ್ಲ. ಒಂದು ನನ್ನ ಹತ್ರ ಮಾಡಿರೋ ಹದಿನೇಳರಿಂದ ಇಪ್ಪತ್ನಾಲ್ಕು ಕೆ ಜಿ ಬಂದವು ಅಂತ ಇವ್ರು ಬಂದು ಹೇಳಿದ್ಮೇಲೆ ನಂಗೆ ಗೊತ್ತಾಗಿದ್ದು. ಬಟ್ ಆ ಬಾಳೆ ಬೆಳೀತಕ್ಕಂತಹ ಒಂದು ಏನು ರೈತರು ಇದಿರಲ್ಲ, ಪನೋರಮ ವಿಲ್ಟನ ಏನು ರೋಗ ಬರುತ್ತೆ, ಗೆಡ್ಡೆ ತಗೊಂಡು ಹಚ್ಚಬೇಡಿ ಹೆಚ್ಚಾಗಿ. ರೋಗದ ಗೆಡ್ಡೆಯಲ್ಲೇ ರೋಗ ಇರ್ತದೆ, ಅದಕ್ಕೆ ಅಂಥವನ್ನ ಜಾಸ್ತಿ ಯೂಸ್ ಮಾಡಬೇಡಿ. ಸಸಿ ಟಿಶ್ಯೂ ಕಲ್ಚರಿಂದ ಇರ್ತಕ್ಕಂಥ ತಗೊಂಡನ್ನ ನೀವು ಮಾಡಿ, ಅದು ಒಳ್ಳೇದಾಗ್ತತೆ. ಈಗ ನೆಕ್ಸ್ಟ್ ಈ ಕಡೆ ಬರೋಣ. ಇಲ್ಲಿ ನೋಡಿ ಇವ್ರದ್ದು ಇಲ್ಲೇ ಹಿಡಿ, ನನಗೆ ಹಿಡಿ, ನಾನು ಹೇಳ್ತೀನಿ ನೋಡಿ. ಈ ಗಿಡ ಕಾಣ್ತದ ಸಂದೇಶ ತೋರಿಸಿದೆ, ಎಲ್ಲ ಸತ್ತೋಗಿರೋ ದೂರ್ಲಿಂದನೇ ಹಿಡಿರ್ಬೇಕಂತ ಚೆನ್ನಾಗಿ ಕಾಣಂಗೆ, ರೈತರಿಗೆ ಚೆನ್ನಾಗಿ ಕಾಣ್ಬೇಕಂತ.
ಸುಮ್ಮನೆ ಇರಲಿ.
ಹಾ, ನಿಧಾನ ಇಡುವ ಕ್ಯಾಮ್ರಾ ಎಲ್ಲೆಲ್ಲಾರ ಹೋಗ್ತೈತೆ ನೋಡಿ.
ಹಾಂ,
ಇದು ಈ ಗಿಡ ಕಾಣ್ತೈತೆ. ಇಂಥ ಗಿಡಗಳು ಈ ಕಡೆ ನನಗೆ ಹಿಡೀರಿ ಈಗ.
ಏಯ್,
ಇಂಥ ಗಿಡಗಳು ಬಹಳಷ್ಟು ಒಣಗಿ ಒಣಗಿ ಸಾಯ್ತವೆ. ಒಂದು ವಿಡ್ ಒಂದು ವಿಡಿಯೋ ಮಾಡಕ್ಕಿದ್ದೆ ನಾನು ಇಂಥದ್ದು. ಅಂದ್ರೆ ಇದು ಬೇರು ಕೊಳೆ ರೋಗ, ಬೇರಿಗೆ ಕೊಳೆ ರೋಗ ಹತ್ಕೊಂಡು ಏನಾಗ್ತದೆ ಅಂದ್ರೆ ಸತ್ತೋಗ್ತತೆ. ಹೆಂಗೆ ಅಂದ್ರೆ ಇಲ್ಲಿ ಬೇರು ಇಲ್ಲೊಂದು ತಗೊಂಡಿದ್ದೀನಿ ನಾನು, ಇಲ್ಲಿ ಇರೋದೇ ನೋಡಿ, ಇಲ್ಲಿ ಅಗ್ದಿದ್ದೀವಿ, ಇಲ್ಲೇ ಕಾಣ್ತತೆ ನಿಮಗೆ ನೋಡಿ. ಇಲ್ಲಿ ಇಲ್ಲಿ ಇದರಲ್ಲಿ ಇಲ್ಲೆಲ್ಲ ಫಂಗಲ್ ಇದೆಲ್ಲ ಕೊಳಿತಾ ಇರೋದು ಕಾಣ್ತತೆ ನಿಮಗೆಲ್ಲ. ರೆಡಿಶ್ ಕಲರ್ ಇದೆ, ಬ್ರೌನ್ ಕಲರ್ ಅಲ್ಲಿ. ಇದರಲ್ಲಿ ಸಪ್ಪೆ ಆಗಿರ್ತತೆ, ಇದು ಹಸಿ ಅಂಶನೇ ಇರಲ್ಲ ನೋಡಿ, ಇದೆಲ್ಲ ಸಪ್ಪೆ ಆಗಿದೆ, ಇದು ಇದೆಲ್ಲ ಕಾಣ್ತಾ ಇರೋದು. ಈ ಹಿಂಗೆ ಆದಾಗ ಏನಾಗ್ತತೆ ಅಂದ್ರೆ ಇದು ಗಿಡ ಆಟೋಮೆಟಿಕ್ಲಿ ಸತ್ತೋಗ್ತದೆ. ಮತ್ತೆ ಮಳೆಗಾಲದಲ್ಲಿ ಎಲ್ಲಿ ತೇವಾಂಶ ಇದ್ರ ಜಾಸ್ತಿ ಇರ್ತದೋ ಇದೇ ಡಿಸೀಸು ಮಣ್ಣಿನ ಮುಖಾಂತರ ಬೇರುಗಳ ಮುಖಾಂತರ ಬೇರೆ ಗಿಡಗಳಿಗೂ ಟಚ್ ಆಗಿಬಿಟ್ಟು ಏನಾಗ್ತತೆ, ಇದು ಸಾಯ್ತಾ ಹೋಗ್ತದೆ. ಸೊ ಏನ್ ಇದ್ರದ್ದು ಎಫೆಕ್ಟ್ ಅಂತಂದ್ರೆ, ಈ ಬೇರಲ್ಲಿ ಒಂದು ನೀರನ್ನ ತೆಗೆದುಕೊಂಡು ಹೋಗ್ತಕ್ಕಂತಹ ನಾಳ, ಇನ್ ನೀರ್ ತಗೊಂಡು ನೀರಿನ ಜೊತೆಗೇನೆ ಫುಡ್ ಹೋಗ್ಬೇಕೆಲ್ಲ. ಫುಡ್ ಎಲ್ಲ ಹೋಗಿ ಸೂರ್ಯನ ಬೆಳಕು ಎಲೆಗಳ ಮೇಲೆ ಬಿದ್ದಾಗ ಏನಾಗ್ತದೆ ಅಂತಂದ್ರೆ ಆಹಾರ ತಯಾರಿಸ್ತದೆ. ಆಹಾರ ತಯಾರಿಸಿದ್ದು ಮತ್ತೆ ಇನ್ನೊಂದು ನಾಳದ ಮುಖಾಂತರ ಫುಡ್ ಅಂದ್ರೆ ಎಲ್ಲ ಕಡೆ ಸರಬರಾಜು ಮಾಡ್ಬೇಕಲ್ಲ, ಆ ನಾಳಗಳ ಮುಖಾಂತರ ಸರಬರಾಜು ಆಗ್ತದೆ. ಟೋಟಲ್ ಆಗಿ ಏನ್ ಹೇಳ್ಬೋದು ಅಂತಂದ್ರೆ ಇದ್ರಾಗ ಝೈಲಮ್ ಅಂತ ಇರ್ತದೆ. Xylem, phloem, phloem food conducting tissue, xylem is the water conducting tissue ಅಂತ ಕರಿತೀವಿ. ಈ ಝೈಲಮ್ ಕಂಪ್ಲೀಟ್ ಅಬ್ಸೆಂಟ್ ಆಗಿರ್ತದೆ. ಅಂದ್ರೆ ಅದು ನೀರೇನು ತಗೊಂಡು ಹೋಗ್ಬೇಕಲ್ಲ, ಫುಡ್ ತಗೊಂಡು ಹೋಗಿ ಕೆಳಗಡೆಯಿಂದ ಮೇಲ್ಗಡೆ ಹೋಗ್ಬೇಕಲ್ಲ, ಆ ಟಿಶ್ಯೂಸ್ ಹೋಗಿರ್ತತಿ ಇದ್ರಾಗ. ಅವಾಗ ಏನಾಗ್ತತೆ ಅಂದ್ರೆ ಇದು ಕಾಲಕ್ರಮೇಣ ಕೆಳ ಹಂತದ ಎಲೆಗಳು ಒಣಗಿ ಒಣಗಿ ಮೇಲ್ ಹಂತದ ಎಲೆಗಳು ಸುಳಿವರೆಗೂ ಒಣಗ್ತಾ ಒಣಗ್ತಾ ಗಿಡನೇ ಸತ್ತೋಗ್ತದೆ. ಈ ಬೇರನ್ನ ಬಿಡಿಸಿ ನೋಡಿದ್ರೆ ಇದೇ ರೀತಿ ಸಪ್ಪೆ ಆಗಿರ್ತತೆ. ಸಪ್ಪೆ ಆಗ್ಬಿಟ್ಟು ಒಣಗಿ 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 ಗಿಡ ಸಾಯ್ತತೆ. ಇಂಥ ಗಿಡ ಮತ್ತೆ ಇಲ್ಲೊಂದು ಕಾಣ್ತತೆ ನಿಮಗೆ, ಅಲ್ಲೊಂದು ಕಾಣುತ್ತೆ, ಅಲ್ಲಿ ಕಾಣ್ತತೆ, ಸಂದೇಶ ಕಾಣ್ತತೆ ನೀಟ್ ನೀಟಾಗಿ ನೋಡಿ.
ಹಾಂ, ನೀಟಾಗಿ ಕಾಣ್ತ.
ನೆಕ್ಸ್ಟ್ ನಾನು ಬಂದಿರೋದು ಏನಕ್ಕೆ ಅಂದ್ರೆ ನಲ್ಲೇ ಹಿಡೀರಿ. ಒಂದು ಹದಿನೈದು ಒಂದು ಇಪ್ಪತ್ತು ದಿನ ಆಯ್ತು ಔಷಧಿ ಹೊಡೆದು. ಈಗ ಇಪ್ಪತ್ತು ದಿನ ಆಯ್ತು.
ಹಾಂ, ಇಪ್ಪತ್ತು ದಿನ ಆಯ್ತು.
ರೈತ ಬಾಂಧವರು ಬಹಳ ಅತ್ಯುತ್ತಮ ಮಾಹಿತಿ ನಾನು ಹೇಳೋದೀಗ. ಈ ಇಪ್ಪತ್ತು ದಿನದಲ್ಲಿ ಔಷಧಿ ಸಿಂಪಡಣೆ ಮಾಡಿದ್ರಲ್ಲ, ಹರಳು ಬಹಳ ಉದುರ್ತೈತೆ. ಹರಳು ಇಲ್ಲಿ ಕಾಣ್ತಿದೆ ನೋಡಿ, ಇಲ್ಲಿ ಹರಳು ಕಾಣ್ತದೆ, ಇಲ್ಲಿ ತುಂಬಾ ಉದುರಿದ್ದು ಅಲ್ಲಿ ಸಿಕ್ಕಿದ್ವು, ಬಟ್ ಇಲ್ಲೊಂದು ಸದ್ಯ ಶಾಂಪಲ್ ಸಿಕ್ಕೈತೆ. ಇದು ನಿಂಗೆ ಒಡೆದು ಇವೆಲ್ಲ ನೀವು ನೋಡಿದಾಗೆ ನೋಡ್ಬೇಕು ರೈತ ಬಾಂಧವರು, ಇದು ಏನು ಪ್ರೊಸೀಜರ್ ಆಗಿದೆ ಏನು ಅನ್ನೋದು. ಇದರಲ್ಲಿ ಏನಾಗ್ತೈತೆ ಈಗ ನೋಡಿ, ಟೆಂಪ್ರೇಚರು ಇವತ್ತು ಆ್ಯಕ್ಚುಲಿ ಫೆಬ್ರವರಿ ಅಲ್ಲ ಸಾರಿ ಇವತ್ತು ಮಾರ್ಚ್ ಒಂದು ಇವತ್ತು ಈ ಇದ್ರ ಹಿಂದೆ ಒಂದು ಎಂಟು ದಿನದ ಹಿಂದೆ ಈ ಕರಾವಳಿ ಪೇಪರಲ್ಲೇ ಮೊನ್ನೆ ಬಂದಿತ್ತು, ಒಂದು ಎರಡು ಮೂರು ದಿನದ ಹಿಂದೆ ಕರಾವಳಿಯಲ್ಲೇ ನಲವತ್ತೊಂದು ಡಿಗ್ರಿ ಟೆಂಪ್ರೇಚರು ಜಾಸ್ತಿ ಆಗಿದೆ.
ಮಾರ್ಚ್ ಮಾರ್ಚ್ ಒಂದು
ಯಾಕೆ ಅಂತಂದರೆ ಪೇಪರಲ್ಲೇ ಕೊಟ್ಟಿದ್ರು ಏನಂತಂದರೆ ಉಷ್ಣಾಂಶ ಒಮ್ಮಿಗ್ಲಿ ಹಿಬ್ಬನಿ ಬೀಳೋದು ಬಿದ್ದುಬಿಡ್ತು ನಿಲ್ತು. ಉಷ್ಣಾಂಶ ಏನಾಯ್ತು ಮತ್ತೆ ಎರಡರಿಂದ ಐದು ಡಿಗ್ರಿ ಟೆಂಪ್ರೇಚರ್ ಸಡನ್ನಾಗಿ ರೈಸ್ ಆಯಿತು. ಆವಾಗ ಏನಾಗ್ತಂತಂದರೆ ಈ ಗರಿಗಳು ಸಹಿತ ಎಲೆಗಳು ಸುಟ್ಕೊಂತ ಉಂಟು. ಸಾಮಾನ್ಯವಾಗಿ ರೋಗಗಳು ಇದ್ದೇ ಇರ್ತವೆ, ಎಲೆ ಡೌನಿ ಮಿಲ್ಡೋ ರೋಗ ಅಂತೂ ಆಲ್ಮೋಸ್ಟ್ ಆಲ್ ಅಡಿಕೆಗಳಲ್ಲಿ ಇದ್ದೇ ಇರ್ತದೆ. ಅದು ಒಂದು ರೀತಿಯ ಟೆಂಪ್ರೇಚರಲ್ಲಿ ಕಡಿಮೆ ಇದ್ದಾಗ ಏನಾಗ್ತದೆ, ಅದು ಹೆಚ್ಚು ಸುಡೋದಕ್ಕೆ ಆಸ್ಪದ ಆಗಲ್ಲ. ಸೊ ಒಂದು ಡಿಗ್ರಿ ಇದು ಸಡನ್ ಮೂರ್ನಾಲ್ಕು ಡಿಗ್ರಿ ಟೆಂಪ್ರೇಚರ್ ವಾತಾವರಣದಲ್ಲಿ ಜಾಸ್ತಿ ಆಯ್ತು ಅಂತಂದ್ರೆ ಆ ರೋಗ ತಡ್ಕೊಳಕ್ಕೆಲ್ಲ ಸುಡ್ಕಂತ ಹೋಗ್ತದೆ. ಆಲ್ರೆಡಿ ರೋಗ ಇರ್ತದೆ, ಸುಡೋ ಪ್ರಮಾಣ ಜಾಸ್ತಿ ಆಗ್ತದೆ. ಬಟ್ ಅದೇ ರೀತಿ ಎಫೆಕ್ಟು ಸಣ್ಣ ಪುಟ್ಟ ರೋಗಗಳು ಇದ್ದೇ ಇರ್ತವೆ, ಅದು ಈ ಕಾಯಿಗಳ ಮೇಲೆ ಪರಿಣಾಮ ಬೀರ್ತದೆ. ನೋಡಿ, ಇದು ಒಂದು ಇಪ್ಪತ್ತು ದಿನದಿಂದ ಔಷಧಿ ಹೊಡೆದಾಗ ಏನಾಗಿತ್ತು ಅಂದರೆ ಇದು ಇದು ಸುಟ್ಟಿರೋದೆಲ್ಲ ಅದು ಹೊಸದು, ಬಟ್ ಅಲ್ಲಿಗೆ ನಿಂತ್ಕೊಂಡಿದೆ ಇದೀಗ.
ಇಲ್ಲ.
ಬಟ್ ಇದ್ರ ಒಳಗಡೆ ಏನಾಗ್ತದೆ ಅಂದ್ರೆ ಈ ರೀತಿ ಹಸಿರು ಕಲರ್ ಇರಬೇಕಿದು. ಹಸಿರು ಕಲರ್ ಬಿಟ್ಬಿಟ್ಟು ಏನಾಗ್ತೈತೆ, ಕಂದು ಕಲರ್ಗೆ ತಿರುಗ್ತೈತೆ. ಈ ಅಡಿಕೆ ಇಲ್ಲಿ ನೋಡಿದಾಗ ನೋಡಿ ಇಲ್ಲಾಗಿದೆ ಇಲ್ಲಿ ಕಂದು ಕಲರ್. ಬಟ್ ವಿಡಿಯೋದಾಗ ಎಷ್ಟು ಮಟ್ಟಿಗೆ ಕಾಣ್ತದ ಗೊತ್ತಿಲ್ಲ, ನಮಗಿಲ್ಲಿ ಚೆನ್ನಾಗಿ ಕಾಣ್ತದೆ. ಕ್ಯಾಮ್ರಾ ಚೆನ್ನಾಗಿದ್ರೆ ಹಿಡಿದು ತೋರಿಸ್ಬೋದಿತ್ತು. ನೋಡಿ, ಈ ಕಂದು ಕಲರ್ ಕಾಣ್ತದೆ. ಇದು ಇನ್ಫೆಕ್ಟ್ ಅಂತ ಅಂತಂದ್ರೆ ಇದು ಫಂಗಲ್ ಡಿಸೀಸ್. ಇದೆಲ್ಲ ಟೆಂಪ್ರೇಚರ್ ಜಾಸ್ತಿ ಆಯಿತು ಮತ್ತು ಇದು ಶಿಲೀಂಧ್ರ ಅಟ್ಯಾಕ್ ಜಾಸ್ತಿ ಆಗಿಬಿಟ್ಟು ಈ ರೀತಿ ಹರಳೆಲ್ಲ ಉದುರ್ತಾ ಇರ್ತದೆ. ಭಾಳಷ್ಟು ಉದುರ್ತಕ್ಕಂಥದ್ದು ಇದೆ. ಒಂದು ಒಂದು ಎಂಟತ್ತು ದಿನದಿಂದ ಇತ್ತಲ ಭಾಳ ಉದುರ್ತಾ ಇರ್ತದೆ. ಯಾಕಂದರೆ ಟೆಂಪ್ರೇಚರ್ ವೇರಿಯೇಷನ್ಸ್ ಆಗ್ತದೆ, ರೋಗ ಜಾಸ್ತಿ ಆಗ್ತದೆ ಅಂತ. ಇದಕ್ಕೆ ಏನು ಸಿಂಪಡಣೆ ಮಾಡ್ಬೋದಪ್ಪ ಅಂದರೆ ನೀವು ಶಿಲೀಂಧ್ರ ನಾಶಕ ತಗೊಳ್ಳಿ, ಯಾವುದಾದ್ರೂ ಟ್ರಾಪಿಕೊನಜಲ್ ಆಗಿರ್ಬೋದು, ಹೆಕ್ಸಾಕೊನಜಲ್ ಆಗಿರ್ಬೋದು, ಕಾರ್ಬನ್ ಡೈಸಿಯಮ್ ತಗೊಳ್ಳಿ, ಬೆಸ್ಟ್ ಕಾರ್ಬನ್ ಡೈಸಿಯಮ್. ಕಾರ್ಬನ್ ಡೈಸಿಯಮ್ ತಗೊಂಡು ಇದಕ್ಕೆ ಸ್ಪ್ರೆಡರ್ ಆಕ್ಟಿವೇಟರ್ ಗಮ್ ಹಾಕ್ಕೊಂಡು ಒಂದು ಯಾವುದಾದ್ರೂ ಕೀಟನಾಶಕ ಹಾಕೊಂಡು ಅಟ್ಲೀಸ್ಟ್ ಸಿಂಪಡಣೆ ಮಾಡಿದ್ರೆ ಇದು ಉದ್ರೋದು ನಿಲ್ತದೆ. ಇಲ್ಲ ಅಂದರೆ ಇನ್ನೂ ಉದುರಿ ಉದುರಿ ಬೀಳ್ತದೆ. ನಾನು ಭಾಳ ಇದು ಒತ್ತು ಕೊಟ್ಟು ಹೇಳ್ತೀನಿ, ಈ ಬಹುಶಃ ರೈತರ ಜೀವನದಲ್ಲಿ ನನ್ನ ಐದು ಆರು ವರ್ಷದ ಎಕ್ಸ್ಪೀರಿಯನ್ಸು ಮುನ್ನೂರ ಅರವತ್ತೈದು ದಿನ ನಿಮಗೇನಾದರೂ ದುಡ್ಡು ಕೊಡ್ತಕ್ಕಂಥ ಬೆಳೆ ಇದ್ದರೆ ಅದು ಅಡಿಕೆನೇ ಆಗಿರ್ತದೆ. ಬೇರೆ ಬೆಳೆಗಳು ಅಷ್ಟು ಮುನ್ನೂರ ಅರವತ್ತೈದು ದಿನ ನಿಮಗೆ ದುಡ್ಡು ಕೊಡಲ್ಲ. ಈ ಬೆಳೆ ಈ ಬೆಳೆ ಏನಿದೆಯಲ್ಲ ಮುನ್ನೂರ ಅರವತ್ತೈದು ದಿನ ನಿಮಗೆ ದುಡ್ದು ಕೊಡ್ತಕ್ಕಂಥ ಬೆಳೆ. ನೀವು ಇದಕ್ಕೇನೆ ಜಾಸ್ತಿ ಫೋಕಸ್ ಮಾಡಬೇಕು. ಏನಪ್ಪ, ಎಲೆಗಳ ಆರೋಗ್ಯ ಚೆನ್ನಾಗಿರ್ಬೇಕು ಒಂದು, ಎರಡನೇದು ಹರಳು ಉದ್ರಂಗೆ ನೋಡ್ಕೊಬೇಕು. ಅಲ್ಲಿ ಮುಗೀತು, ನೀವು ನೂರು ಕ್ವಿಂಟಲ್ ಅಡಿಕೆ ಬೆಳಿಬೋದು ಆರಾಮಾಗಿ. ಎಲೆಗಳ ಆರೋಗ್ಯ ಚೆನ್ನಾಗಿರ್ಬೇಕು, ಹರಳು ಉದುರ್ಬಾರ್ದು. ಹಿಂಗೆ ಉದ್ರ ಉದ್ರಲಂಗೆ ಅದನ್ನು ಸಿಂಪಡಣೆ ಮಾಡ್ಕೊಂತ ಇದ್ರೆ ಆಯಿತು. ಏನಿಲ್ಲ ಅಂದರೆ ಉದ್ರಲಂಗಿತ್ತು ಅಂತಂದರೆ ನೀವೇನು ಮಾಡಿಲ್ಲ ಅಂದ್ರೆ ಮೂರು ನಾಲ್ಕು ಗೊನೆ ಹಿಡಿದಿರ್ತದೆ. ಆರು ಏಳು ಎಂಟು ಗೊನೆ ಹಿಡಿಬೇಕು ಅಂತ ಅಂತಂದರೆ ಔಷಧಿ ಕರೆಕ್ಟಾಗಿ ಕಾಲು ಕಾಲಕ್ಕೆ ಅದಕ್ಕೆ ಸಿಂಪಡಣೆ ಮಾಡ್ಕೊಂತ ಹೋಗ್ಬೇಕು. ಇದು ಈ ಹರಳು ಉದುರೋದಕ್ಕೆ ಕರೆ ಕಳಿಸಿದ್ರು ಬಂದೆ. ಈ ಮರ ಸಾಯೋದವ್ರಿಗೆ ತೋರಿಸಿದ್ದೀನಿ ನಾನು. ಸೊ ಮರ ಸಾಯ್ತಕ್ಕಂಥ ಇದರಲ್ಲಿ ಹಿಂಗೆ ಬಿಟ್ಬಿಟ್ರೆ ಏನಾಗ್ತತೆ ಅಂತ ಅಂದರೆ ನೀವು ಅಣಬೆ ರೋಗ ಬರ್ತದೆ ಸಂತೋಷ್, ನಂಗೆ ಹಿಡ್ರಿ ನಂಗೆ ಹಿಡ್ರಿ. ಅಣಬೆ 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 ರೋಗ ಬರುತ್ತೆ. ಅಣಬೆ ರೋಗ ಆ ಸತ್ತಿರ್ತಕ್ಕಂತಹ ಕೊಳತಿನಿಗಳಲ್ಲಿ ಸಾಮಾನ್ಯವಾಗಿ ಉಲ್ಬಣ ಆಗ್ತದೆ ಅದು. ಸೊ ಆ ಸತ್ತಿರ್ತಕ್ಕಂಥ ಮರಗಳನ್ನು ಇದಕ್ಕೆ ಏನು ಮಾಡ್ಬೇಕಪ್ಪ ಅಂತ ಅಂದರೆ, ಆ ಮರ ಸಾಯ್ತಕ್ಕಂಥ ಬರಬಾರ್ದಂದ್ರೆ ಸದ್ಯದ ಮಟ್ಟಿಯಲ್ಲಿ ತುತ್ತ ಸುಣ್ಣನ ಒಂದು ಚೆನ್ನಾಗಿ ಕಳ್ಬಿಟ್ಟು ಒಂದು ಹತ್ತು ಇಪ್ಪತ್ತು ಲೀಟ್ರ್ ನೀರು ಈ ಅಫೆಕ್ಟೆಡ್ ನೋಡಿ ಇಲ್ಲಿ ರೋಗ ಬಂದಿತ್ತಂದ್ರೆ ಈ ಸುತ್ತ ಸರೌಂಡಿಂಗ್ ಹಾಕ್ಬೇಕು. ಇದಕ್ಕೆ ತೇವಾಂಶ ಇದ್ದಿರೋದ್ರಿಂದ ಒಳಗಡೆನೆ ಹೋಗ್ಬಿಡ್ತದೆ. ಅಂದರೆ ಇದು ರೋಗ ಬಂದ ಮೇಲೆ ರೋಗನೇ ಬರಬಾರ್ದು ಅಂತ ಅಂದರೆ ಟ್ರೈಕೋಡರ್ಮಾ ಸುಡೋಮೋನಸ್ಸು ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸರಿನಾದರೂ ನೀವು ಯೂಸ್ ಮಾಡಬೇಕು, ಆವಾಗ ಈ ರೋಗ ಬರಲ್ಲ. ಆಮೇಲೆ ಈ ತೋಟದಲ್ಲಿ ಇನ್ನೂ ಸಮಸ್ಯೆಗಳಂತ ಅಂತ ಅಂದರೆ ಅಲ್ಲೊಂದು ಮರ ಓಲೆ ಓಲೆ ಆಗಿದೆ ನೋಡಿ, ಓರೆ ಓರೆ ಆಗಿದೆ ಅಲ್ಲಿ. ಸಂದೇಶ ಅಂತ ತೋರಿಸಿ, ಓರೆ ಆಗಿರೋದು ನೀಟಾಗಿ ಹಂಗೆ ಹಿಡೀರಿ ಸಾಕು.
ಹಾಂ, ಇಲ್ಲಿದೆ ಇಲ್ಲಿದೆ
ಓರೆ ಆಗಿರೋದು ತೋರಿಸಿ ವಿಡಿಯೋದಲ್ಲಿ ಕಾಣ್ತತ್ರ. ಇದೇ ಇದೇ ಗಿಡ ಇದೇ ಗಿಡ ತೋರಿಸಿ.
ಇದೇ ಮರ
ಹಾಂ, ಈಗ ನನಗೆ ಹಿಡೀರಿ ಈಗ ನೋಡಿ, ಈ ಮರ ಎಲ್ಲ ಫುಲ್ ಏನಾಗೈತೆ ಓ ಅಂದ್ರೆ ಇದು ಈ ಕಡೆ ಈ ಕಡೆ ಕ್ಯಾಮ್ರಾ ಹೆಂಗ್ ಬೇಕಾದಂಗೆ ಹಿಡಿಬೇಡಿ, ಹಂಗೆ ಕಾಣ್ತದೆ.
ಇಲ್ಲಿ ಕಾಣ್ತಾ ಇಲ್ಲ ಅದು. ಸರಿ. ಹಾಂ ಹಾಂ
ಸಾಕು ಹಿಡೀರಿ, ಕಾಣತ್ತಲ್ಲೇ? ಆಯ್ತು, ನನಗೆ ಹಿಡೀರಿ. ನೋಡಿ, ಈ ಮರ ಓರೆ ಆಗಿದೆ. ಇಂಥ ಮರಗಳು ಬಹಳಷ್ಟು ಸಮಸ್ಯೆ ಐತಿ. ಇಂಥವೇ ಗಿಡಗಳು ಭಾಳ ಆಗಿದಾವನ್ರಿ ಇಲ್ಲಿ ನಾವು ನೋಡಿದಂಗೆ ಭಾಳ ಆಗಿದೆ.
ಹ್ಞೂ
ಯಾಕೆ ಹಿಂಗಾಗೈತೆ ಅಂತ ಅಂದ್ರೆ, ನಾನು ಎಷ್ಟೇ ಓದಿ M S C M Ed ಮಾಡಿ ಫೀಲ್ಡಿಗೆ ಬರೋಕ್ಕಿಂತ ಪಾಠ ಮಾಡಿದ್ದೇ ಬೇರೆ ಇದೆ, ಬಟ್ ಇಲ್ಲಿ ವಾಸ್ತವ ಸ್ಥಿತಿನೇ ಬೇರೆ ಇರ್ತತೆ. ಬಟ್ ಏನಂದರೆ ಫಸ್ಟಿಗೆ ಥಿಯರಿಟಿಕಲ್ ನಾಲೆಡ್ಜ್ ಇರುತ್ತೆ, ಪುಸ್ತಕದ ಓದಿ ಹೇಳ್ತೀವಿ, ಪ್ರಾಕ್ಟಿಕಲ್ ನಾಲೆಡ್ಜ್ ಯಾರೋ ಹೇಳ್ತಾರೆ ತಗೊಂಬಂದು ಮಾಡ್ತೀವಿ. ಆದರೆ ಅಪ್ಲಿಕೇಶನ್ ನಾಲೆಡ್ಜ್, ಉಪಯೋಗ ಬರ್ತಕ್ಕಂಥ ಜ್ಞಾನ ಇದೆಯಲ್ಲ, ಅದು ಭಾರಿ ಇಂಪಾರ್ಟೆಂಟ್. ಅಪ್ಲಿಕೇಶನ್ ನಾಲೆಡ್ಜ್ ಈ ಫೀಲ್ಡಿಗೆ ಬಂದಮೇಲೆ ಫೀಲ್ಡ್ ಅಡ್ಡಾಡ್ತಾ ಇರೋದಕ್ಕೆ ಸುಮಾರು ಒಂದು ಹದಿನೈದು ಜಿಲ್ಲೆಗಳು ಅಡ್ಡಾಡಿದ್ದೀನಿ. ಆವಾಗ ನನಗೆ ಇದು ದಿನನೂ ನಾನು ಕಲಿತಾ ಇದ್ದೀನಿ. ನೋಡಿ, ಇಲ್ಲಿ ಈಗ ನಾನು ಇದಕ್ಕೆ ಸಂಬಂಧಪಟ್ಟ ಸೈಂಟಿಫಿಕ್ ಹೇಳೋದು ಅಂತಂದರೆ, ಹೋಳಿ ಮಾಡಿ ಏನು ಹಚ್ತಿರಲ್ಲಪ್ಪ ಅದು ಡೇಂಜರ್ ಅಂತ ಹೇಳ್ತೀನಿ ನಾನು. ಯಾಕೆ ಅಂತ ಅಂದರೆ, ಒಂದು ಎರಡು ಅಡಿ ಮೂರಡಿ ತೆಗಿತೀರೇನ್ರಿ ಸಂದೇಶ?
ಹಾಂ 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 ಒಂದೂವರೆ ಎರಡು ಅಡಿ ಎರಡು ಅಡಿ ಹಾಂ ಎರಡು ಅಡಿ ಎರಡು ಎರಡು ಅಡಿ ತೆಗಿತಾರೆ.
ಹೋಳಿ ಎರಡು ಮೂರು ಒಂದೂವರೆ ಅಡಿ ಜಾಸ್ತಿನೇ ತೆಗಿತಾರೆ. ನಾನು ಅಂತ ನೋಡಿ ಎರಡು ಅಡಿ ಬಿಡಿ, ಅದೇನು ಸಮಸ್ಯೆ ಆಗಲ್ಲ. ಮೂರು ಅಡಿವರೆಗೂ ತೆಗೆದಿರ್ತಕ್ಕಂಥ ನೋಡಿದ್ದೀನಿ ನಾನು.
ಹಾಂ, ಇವೆಲ್ಲ ದೊಡ್ಡ ಫಸ್ಟ್ ಸ್ಟಾರ್ಟಿಂಗಲ್ಲೆಲ್ಲ ಮೂರು ಅಡಿ ಅಂತ ದೊಡ್ಡ.
ಹಾಂ, ಮೂರು ನಾಲ್ಕು ಅಡಿ ಎಲ್ಲ ತೆಗೆದು ಮಾಡ್ತಕ್ಕಂಥ ಫೀಲ್ಡ್ಗಳು ನೋಡಿದ್ದೀನಿ.
ಹೌದು,
ಅವಾಗ ಏನಾಗ್ತತೆ ಅಂದರೆ, ಆ ಹೋಳಿ ಮಾಡಿ ಇದನ್ನ ಕರೆಕ್ಟಾಗಿ ಹಂದ್ರ ಗಂಬದ ಥರ ನಿಲ್ಸಿದಂಗೆ ಆಗ್ಬಿಡ್ತದೆ.
ಹಾಂ, ಏನಿಲ್ಲ.
ಬೇಸಾಯನೂ ಹೊಡೆಯಲ್ಲ, ಏನಿಲ್ಲ. ಮಣ್ಣು ನೀರು ಬಿದ್ದು ಅದು ಇದು ಬಿದ್ದು ಬಿದ್ದು ಭಾಳಷ್ಟು ಗಟ್ಟಿ ಆಗ್ಬಿಡ್ತದೆ. ಗಟ್ಟಿಯಾದಾಗ ಏನಾಗ್ತದೆ, ಈ ಮ ಈ ಗಿಡದ ಉಸಿರಾಟ ಕಟ್ತತೆ, ಬೇರುಗಳು ಸರಿಯಾಗಿ ಎಲ್ಲ ಕಡೆ ಬೆಳೆಯೋಕ್ಕಾಗಲ್ಲ. ಆವಾಗ ನಾವು ಫುಡ್ಡು ಸರಿಯಾಗಿ ಕೊಡಲ್ಲ. ನ್ಯೂಟ್ರಿಯೆಂಟ್ಸ್ ಭಾರಿ ಇಂಪಾರ್ಟೆಂಟು. ಸಾರಜನಕ, ರಂಜಕ, potash, zinc, boron, iron, manganese, molybdenum, copper ಈ ತಕ್ಕಂತಹ ನ್ಯೂಟ್ರಿಯೆಂಟ್ಸ್ ಏನದ ಅವನು ಸರಿಯಾಗಿ ನಾವು ಫೀಡ್ ಮಾಡಲ್ಲ. ಆವಾಗ ಏನಾಗ್ತತೆ ಅಂದರೆ ಹಿಂಗೆ ಮರ ಕ್ರಾಸ್ ಹಾಕ್ಯಂತ ಹೋಗ್ತತೆ. ಅದಕ್ಕೆ ಏನು ಮಾಡ್ಬೋದಪ್ಪ ಅಂತ ಅಂದರೆ, ನೀವು ಅದಕ್ಕೆ ಏನು ಮಾಡ್ಬೋದು, ಹಾಗೆ ತೊಗೊಂಬರ್ರಿ, ಹಂಗೆ ಮಾತಾಡ್ಸ್ಕೊಂತ ಬರೋಣ.
ಹಾಂ
ನೋಡಿ, ಇಲ್ಲಿ ನನ್ನ ಹತ್ರ ಉದ್ರಿದವು ಇದಾವೆ, ನೋಡೋಣ. ಇದು ದಿಣ್ಣೆನೂ ಕಾಣ್ತೈತೇನ್ರಿ ಸಂದೇಶ? ಈ ದಿಣ್ಣೆ ಹಿಡೀರಿ, ದಿಣ್ಣೆ ದಿಣ್ಣೆ ಕಾಣ್ತೈತೆ.
ಹಾಂ ಹಾಂ ಹಿಡ್ದಿದೆ.
ಇಲ್ಲಿ ಬೇಸಾಯ ಮಾಡ್ತಾ ಇದಾರೆ, ನೋಡೋಣ ಬನ್ನಿ. ಬೇಸಾಯದ ಅಂದ್ರೆ ಹಿಟಾಚಿ ತಗೊಂಡು ಸಣ್ಣದು ಬೇಸಾಯ ಮಾಡ್ತಾ ಇದಾರೆ. ಬೇಗ ಬೇಗ ನೋಡಿ ಅಲ್ಲಿ ಹಿಟಾಚಿ ಕಾಣ್ತದ, ಹಿಟಾಚಿ ಕಾಣಂಗಿಡ್ರಿ, ಇಲ್ಲೇ ಇಲ್ಲೇ ಇಡ್ರಿ, ಇಲ್ಲೇ ಇಲ್ಲೇ ಕಾಣಂಗ, ಇಲ್ಲೇ ಇಲ್ಲೇ ಕಾಣಂಗಿಡ್ರಿ, ಕಾಣ್ತದ ನೋಡಿ. ಈ ದಿಂಡಿನ ಹೊಡಿತಾ ಇದಾರೆ, ನೀವು ಅಲ್ಲೇ ಇರ್ರಿ, ನೀವು ಅಲ್ಲೇ ಇರ್ರಿ.
ಟಚ್ ಟಚ್ ಹಾಂ
ನೋಡಿ ಇಲ್ಲಿ ದಿಂಡಿ ಕಾಣ್ತದೆ, ಈ ದಿಂಡಿನ ಹೊಡಿತಾ ಇದಾರೆ ಅವ್ರು, ಹೊಡೆದು ಸರಿ ಮಾಡೋದಕ್ಕೆ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಟ್ರಾಕ್ಟ್ರಿನೂ ಹೋಗಲ್ಲ, ಏನಿಲ್ಲ. ಒಂದು ಜನಗಳು ಹಚ್ಚಿ ಓಡಿಸ್ಬೇಕು, ಪಾಪ ಅದು ಕಷ್ಟ ಆಗ್ತತೆ ಅಂದು ಹಿಟಾಚಿ ತಗೊಂಡ್ ಮಾಡ್ತಾ ಇದಾರೆ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತತೆ ಬೇರುಗಳು ಇಷ್ಟು ಹರಿಬಾರ್ದು, ಇದು ಬಹಳ ಹರಿತೈತಿ ಈಗ ಬೇರು ನೋಡಿ, ಎಷ್ಟೆಲ್ಲ ಹರಿದೈತಿ ಬೇರು ಇದು, ಹೌದ್ರಾ?
ಸರಿ ಮಾಡಿ ಈ ಕಡೆ ಬನ್ನಿ.
ಈ ಬೇರ್ ಇಷ್ಟು ಹರಿಬಾರ್ದು. ಬಟ್ ಇವ್ರಲ್ಲಿ ಏನ್ ಹೇಳ್ತಾರೆ, ಬೇರ್ ಹರಿದ್ರೆ ಹೊಸ ಬೇರ್ ಬರ್ತದೆ ಅಂತ ಹೇಳ್ತಾರೆ. ನಿಜ, ಇದು ಟ್ಯಾಪ್ ರೂಟ್ ಸಿಸ್ಟಮ್ ಅಂದ್ರೆ, ಟ್ಯಾಪ್ ಅಂದ್ರೆ ಮೇಲ್ಗಡೆನೆ ಇರ್ತಕ್ಕಂತಹ ಬೇರುಗಳು, ತುಂತುರು ಬೇರುಗಳು ಇರ್ತವೆ. ಇನ್ನೊಂದೇನಂದ್ರೆ ತಾಯಿ ಬೇರ್ ಇರ್ತದೆ, ಮದರ್ ರೂಟ್ಸ್, ಅಂತಕ್ ಬೇರ್ ಹರಿದ್ರೆ ನಡೀತೈತೆ, ಇಂಥಕ್ ಬೇರ್ ಹರಿಬಾರ್ದು. ನೀವು ಬೇಸಾಯ ಮಾಡಿದ್ರೆ ಅಡ್ಡಿ ಇದ್ದಿಲ್ಲ, ಬಟ್ ಈಗ ಅನಿವಾರ್ಯ, ಏನು ಮಾಡಕ್ ಬರಂಗಿಲ್ಲ. ಅಲ್ಲಿ ನೀವು ವಾಸ್ತವನೇ ಹೇಳ್ತೈತಿ, ಆ ಮಣ್ಣು ತೆಗಿಬೇಕು, ಒಂದು ಲೇಬರ್ ಹಚ್ಚಿ ತೆಗಿಸ್ಬೇಕು. ಅದಾಗಲ್ಲ ಅಂದ್ರೆ ಈಗ ಸಣ್ಣ ಹಿಟಾಚಿ ಹಚ್ಚಿ ತೆಗಿಸ್ತಾ ಇದಾರೆ, ಆಕೆ ಮತ್ತೆ ಬೆಳಿತವೆ. ನೋಡಿ ಇಲ್ಲಿ ನಾನು ಅಲ್ಲಿ ಸತ್ತಿರ ಮರ ತೋರಿಸಿದೆ, ಇಲ್ಲಿ ಜೀವಂತ ಇದು ಚೆನ್ನಾಗಿ ಹರಿದಿತ್ತಲ್ಲ, ಇದ್ರದ್ದು ನೋಡಿ ಇಲ್ಲಿ ಕಾಣ್ತೈತೆ ನಿಮಗೆ, ಇದೆಲ್ಲ ಹಸಿ ಇದೆ ನೋಡಿ, ಫುಲ್ ಕಾಣುತ್ತೆ. ಹಿಂಗೆ ಕೈ ಹಿಡ್ಕಂದ್ರೆ ಕಾಣ್ತದೆ ನಿಮಗೆ, ಹಸಿ ಇದೆ ಇದು. ಒಣಗಿದ ಮರದಲ್ಲಿ ಹಿಂಗೆ ಹಸಿ ಇರಲಿಲ್ಲ ಅವಾಗ. ಆಮೇಲೆ ನೋಡಿ ಇಲ್ಲೆಲ್ಲ, ಇಲ್ಲಿ ಸಂದೇಶ ಇಲ್ಲಿ ನೋಡಿ, ಇಲ್ಲೆಲ್ಲ ಅಟ್ಯಾಕ್ ಆಗೈತಲ್ಲ ಇದು, ಇದೆಲ್ಲ ರೋಗನೇ ಇದೆ ಈಗ ನೋಡಿ, ಇದಕ್ಕೂ ಅಟ್ಯಾಕ್ ಆಗಿದೆ ರೋಗ.
ಹಾಂ ಹೌದು ಹೌದು ಹಾಂ ಹಾಂ
ಹಾಂ, ಕೊಳಿತಿರ್ತತ್ತಲ್ಲ ಇದು ರೋಗನೇ ಇದು ನೋಡಿ, ಇದೆಲ್ಲ ಅದ.
ಹಾಂ ಅಲ್ಲೆಲ್ಲ ಅಲ್ಲಿ ಅಲ್ಲೆಲ್ಲ ಬರ್ತಾ ಇದೆ.
ಹಾಂ, ಕಂದು ಕಲರಲ್ಲಿ ಕಾಣೋದು, ಇದಕ್ಕೂ ಸಹಿತ ರೋಗ ಅಟ್ಯಾಕ್ ಆಗ್ತಾ ಇದೆ, ಇದೆಲ್ಲ ಕಾಣೋದು.
ಹಾಂ ಹಾಂ
ಈ ರೋಗ ಹಿಂಗಿರಬಾರ್ದು, ವೈಟ್ ಇರ್ಬೇಕು ಅದು ಫುಲ್ಲು.
ವೈಟ್ ಇರಬೇಕದು ಫುಲ್ಲು. ಹ್ಞೂ
ಬಟ್ ಅದಕ್ಕೆ ಶಿಲೀಂಧ್ರನಾಶಕಗಳನ್ನ ನಾವು ಸಿಂಪಡಣೆ ಮಾಡಿದ್ರೆ ನಡೀತದೆ. ಇದು ಹೂವು ಬಿಡ್ರಿ, ಇದು ಇದು ನಡೀತದೆ, ಇದು ಗಂಡು ಹೆಣ್ಣು ಹೂವು ಇರ್ತದೆ, ಇದು ಲೆಕ್ಕಲ್ಲ ನಮಗೆ. ಆ ಅದ ಹಿಂಗೆ ಬೇಸು ಇದು ಇದು ರೂಟು ಸಹಿತ ಚೆನ್ನಾಗಿರ್ಬೇಕಂತ ನೋಡ್ ನೋಡ್ಕೊಂಬಕಾಗತ್ತ ನೀವು ನೋಡಿ. ಇದು ಇದು ಏನೋ ಇದು ವೈಟ್ ರೂಟ್ ಇದೆ, ಇದು ಚೆನ್ನಾಗಿ ಬರ್ಬೇಕು ನಿಮಗೆ. ಇದು ಚೆನ್ನಾಗಿ ಬಂದಿತ್ತು ಅಂತಂದ್ರೆ ಗಿಡಗಳು ಚೆನ್ನಾಗಿ ಇದ್ರಿಂದ ಮುಖಾಂತರನೇ ಉಸಿರಾಟ ಆಗಲಿ ಫುಡ್ ಆಗಲಿ ಎಲ್ಲದೂ ಸಪ್ಲೈ ಆಗಿ ಗಿಡಗಳಿಗೆ ಮೇಲೆ ಹೋಗ್ತದೆ. ಬಟ್ ಈ ರೂಟೇ ಸರಿ ಇಲ್ಲ ಅಂತ ಅಂತಂದ್ರೆ ಇದ್ರ ಬೆಳವಣಿಗೆನೂ ಕೂಡ ಕುಂಠಿತ ಆಗ್ತತೆ. ರೋಗಗಳು ಹೆಂಗೆ ಮಣ್ಣಲ್ಲಿ ಇರ್ತಾವಂತೆ. ಬಟ್ ಇದಕ್ಕೆ ಇವಕ್ಕೆ ಹಿಂಗೆ ಆಗ್ಬಾರ್ದು ಅಂದ್ರೆ ಏನಪ್ಪ ಅಂದ್ರೆ ಟ್ರೈಕೋಡರ್ಮಾ ಸುಡೋಮೋನಾಸ್ ಹಾಕಿ, ಅವಾಗ ಹಿಂಗೆ ಆಗಲ್ಲ, ರೋಗ ರೋಗ ಬರ್ಲಂಗೆ ಅವು ತಡೆಗಟ್ತವೆ ಜೀವಾಣುಗಳು. ಮತ್ ಮತ್ತೆ ಮತ್ತೆ ಇದರಲ್ಲಿ ಹೇಳ್ತಕ್ಕಂಥದ್ದೆಲ್ಲ ಮುಗೀತು ಅಂತಾನೆ ನೋಡಿ. ಮತ್ತೊಂದು ನನಗಿಲ್ಲಿ ಸಿಕ್ಕಿದೆ, ಇದು ಫ್ರೆಶ್ ಆಗಿ ಬಿದ್ದಿತ್ತು ಇದೀಗ. ಇದ್ಯಾವುದು ನಟ್, ಇದು ಅರಕೆ ನಟ್ ಗಿಡ ಇದ್ರದ್ದು ನೋಡಿ. ಇಲ್ಲಿ ಇಲ್ಲಿ ಸಂದೇಶ ಕಾಣ್ತದೆ, ಇದೆಲ್ಲ ಕಂದು ಕಲರ್ ಐತಲ್ಲ ನೋಡಿ ಇಲ್ಲಿ.
ಸ್ವಲ್ಪ ಬಿಸಿಲಿದೆ ಅಲ್ಲಿ ಈ ಕಡೆ, ಕ್ಲೀನ್ ಕ್ಲಿಯರೆನ್ಸ್ ಕಾಣಿಸುತ್ತೆ.
ಹಾಂ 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 ಇಲ್ಲಿ ಕಾಣುತ್ತೆ ನೋಡಿ, ಕಂದು ಕಲರ್ ಆಗಿರೋದು, ಹೌದ್ರಾ?
ಹಾಂ ಹಾಂ ಹಾಂ
ಅದೇ ಹೇಳಿದ್ನಲ್ಲ, ವಾತಾವರಣದಲ್ಲಿ ಟೆಂಪ್ರೇಚರ್ ಜಾಸ್ತಿ ಆಯಿತು. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಹುಳ ಹೊಡೆದಿದ್ದು ಸಹಿತ ಐತೆ.
ಜೋಳ ಆದಂಗೆ ಆಗ್ಬಿಟ್ಟಿದೆ ಅದು.
ಹಾಂ, ಇಲ್ಲಿ ನೋಡಿ, ಇಲ್ಲಿ ಹುಳ ಹೊಡೆದಿದ್ದದ ಕಪ್ಪಾಗಿದೆ ನೋಡಿ.
ಹೌದು, ಕೆಳಗಡೆ ಹಾಂ ಬುಡದಕ್ಕೆ ಕಪ್ಪಾಗಿದೆ.
ಎಸ್, ಹೌದಾ?
ಹಾಂ ಹಾಂ
ಇದೇ ಫಂಗಲ್ ಡಿಸೀಸು. ನೀವೀಗ ಔಷಧಿ ಹೊಡಿಲಿಲ್ಲ ಅಂದ್ರೆ ಮತ್ತೆ ಉದುರ್ತದೆ ಅಲ್ವೇನ್ರಿ?
ಉದುರುತ್ತೆ ಅದು. ಹಾಂ ಸರಿ ಹೌದು
ಈಗ ನಮ್ಮ ಕೈಗಿಲ್ಲ, ನಿಮ್ಮ ಕೈಗೂ ಇಲ್ಲ. ನಾನಂತೂ ಕರೆಕ್ಟಾಗಿ ಸಿಗಲಿ ನೋಡಿ ಸೈಂಟಿಫಿಕ್ಕಾಗಿ ತೋರಿಸ್ತಾ ಇದ್ದೀನಿ ನೋಡಿ.
ಹೌದು ಹೌದು ಹಾಂ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಅರಿಶಿನ ಕಲರ್.
ಹ್ಞೂ, ಎಲ್ಲ ಬ್ಲಾಕ್ ಆಗೈತಲ್ವಾ?
ಹೌದು ಹೌದು
ಮತ್ತು ಈಗ ಔಷಧಿ ಹೊಡಿಲಿಲ್ಲ ಅಂದರೆ ಯಾರು ಫಾಲ್ಟ್ ಅಂದರೆ ಇದು ನುಸಿ ನುಸಿ ಇದು ಕೊರೆದು ಬಿಟ್ಟು ಇದು ಫಂಗಲ್ ಕಾಯಿಗೆ ಕನ್ವರ್ಟ್ ಆಗಿದೆ.
ಹಾಂ ಹಾಂ ಹಾಂ
ಅತಿ ಹೆಚ್ಚಾಗಿ ನಾನು ಅಡಿಕೆ ಫೀಲ್ಡ್ಗಳು ನೋಡಿದಂಗೆ ನುಸಿ ಬಾಧೆ ಇದ್ದೇ ಇರ್ತತೆ. ನುಸಿ, ಸಕಿಂಗ್ ಪೆಸ್ಟು, ನೆಕ್ಸ್ಟ್ ಇದು ಅದೇ ಟೆಂಪ್ರೇಚರ್ ವೇರಿಯೇಷನ್ಸ್ ಆದರೆ ರೋಗ ಜಾಸ್ತಿ ಆಗ್ತದೆ. ಇದರಿಂದನೇ ಉದುರೋದು. ಅವತ್ತಿನ ಟೈಮಲ್ಲಿ ನೀವೇನಾದರೂ ಸಿಂಪಡಣೆ ಮಾಡ್ಲಂಗೆ ಹಾಗೆ ಬಿಟ್ಟರೆ ಫುಲ್ ಎಲ್ಲ ಉದುರೋಗ್ತತೆ. ನಾನು ಹೇಳೋದು ಸ್ಮಾಲ್ ಸ್ಕೇಲರ್ಸ್ ಇತ್ತಲ್ಲ ಅವ್ರಿಗೆ ಜಾಸ್ತಿ ಒತ್ತು ಕೊಟ್ಟು ಕೇಳ್ತೀನಿ. ಮುನ್ನೂರ ಅರವತ್ತೈದು ದಿನ ನಿಮಗೋಸ್ಕರ ದುಡ್ಡು ಕೊಡ್ತದೆ. ಬೇಡ ಹೋದರೆ ಏನಪ್ಪ ಒಂದು ಎಕರೆಗೆ ಒಂದು ಐದು ಸಾವಿರ ರೂಪಾಯಿ ಔಷಧಿ ಮ್ಯಾಕ್ಸಿಮಮ್ಮು. ಬಟ್ ನನ್ನ ಪ್ರಕಾರ ನೀವು ಬರೀ ಉದ್ರೋದಕ್ಕಷ್ಟೇ ತಗೊಂಡ್ರೆ ಇದು ಈ ಈ ಪ್ರಾಬ್ಲಮ್ ಸಾಲ್ವ್ ತಗೊಂಡ್ರೆ ಸಾವಿರದ ಐನೂರು ರೂಪಾಯಿ ಒಂದು ಡ್ರಮ್ ಔಷಧಿ ನಿಮಗೆ ಮ್ಯಾಕ್ಸಿಮಮ್ ಅನ್ನೋದು. ಸಾವಿರದ ಐನೂರು ರೂಪಾಯಿ, ಮೂರು ಸಾವಿರ ರೂಪಾಯಿ ಹೊಡಿಯನಿಗೆ ಒಂದು ಐನೂರು ರೂಪಾಯಿ ಬಾ ಬ್ಯಾರಲ್ಲ ಅಂದರೆ ಒಂದು ಸಾವಿರ, ಮೂರು ಒಂದು ನಾಲ್ಕು ಸಾವಿರ ರೂಪಾಯಿ. ನಾಲ್ಕು ಸಾವಿರ ನೀವು ಸಿಂಪಡಣೆ ಮಾಡ್ಲಂಗೆ ಹಾಗೆ ಬಿಟ್ಟರೆ ಎಲ್ಲ ಉದುರಿ ಉದುರಿ ಕೆಳಗಡೆ ಬೀಳ್ತದೆ. ಬಿದ್ದಾಗ ಏನಾಗುತ್ತೆ ಅಂತ ಅಂದರೆ ಲಾಸ್ ಆಗ್ತದೆ ನಿಮಗೆ. ಹಾಗಾಗಿ ದಯವಿಟ್ಟು ಇದನ್ನು ಸಿಂಪಡಣೆ ಮಾಡಿ. ನಾನು ಭಾಳಷ್ಟು ವಿಡಿಯೋ ಭಾಳಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ ಯಾವುದನ್ನು ಸಿಂಪಡಣೆ ಮಾಡಬೇಕು, ಯಾವುದನ್ನು ಬಿಡ್ಬೇಕು ಅಂದ್ಕೊಂಡು.
ಯಾವ್ದು ಯಾವ್ದು ಇದಕ್ಕೆ?
ಅದನ್ನ ನೋಡಿ ಇದರಲ್ಲಿ ಇಷ್ಟು ಸಾಕು, ಲೆಂತಿ ಆಯಿತು ಅಂತ ಹೇಳ್ತೀನಿ ನಾನು. ಸೊ ಧನ್ಯವಾದಗಳೊಂದಿಗೆ ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್.
ಹೌದ್ರಿ.